ಹಿಂದೂಗಳ ದೇವರು ನಿರಾಕಾರ ಶಿವ. ಈ ನಿರಾಕಾರ ಶಿವನೇ ನಮ್ಮ ಭಾರತ ದೇಶದ ಹಿಂದೂಗಳ ನಿಜವಾದಂತಹ ದೇವರು. ಆದರೆ ದುರದೃಷ್ಟವಶಾತ್ ನಾವು ಆ ನಿರಾಕಾರ ಶಿವನನ್ನು ಕೈ ಬಿಟ್ಬಿಟ್ಟು ನಮಗೆ ಮನೋಇಚ್ಛೆ ನಾವು ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ಆ ದೇವತೆಗಳನ್ನು ಪೂಜೆಗಿಳಿದು ಬಿಟ್ಟಿದ್ದೀವಿ ನಾವು. ಈಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಎಲ್ಲ ದೇವತೆಗಳ ಪೂಜೆನೇ. ನಾವು ಏನೇನು ಸಾಕಾರದಲ್ಲಿ ಇವತ್ತು ನಾವು ಪೂಜೆ ಮಾಡ್ತಾ ಇದ್ದೀವೋ ಆ ಸಾಕಾರದಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ದೇವತೆಗಳೇ. ದೇವರಿಗೆ ಸಾಕಾರ ರೂಪ ಇಲ್ಲ, ಅವನು ನಿರಾಕಾರ. ಆ ನಿರಾಕಾರ ದೇವರನ್ನು ನಾವು ಧ್ಯಾನ ಮಾಡಬೇಕೇ ಹೊರತು ಅಥವಾ ನಮ್ಮ ಇಂದ್ರಿಯಾತೀತವಾಗಿ ಅತೀಂದ್ರಿಯವಾಗಿ ನಾವು ಆ ಶಿವನನ್ನು ಗ್ರಹಿಸ್ಕೊಳ್ಬೇಕು, ಧ್ಯಾನ ಮಾಡಬೇಕು, ಅಥವಾ ಶಿವಯೋಗ ಮಾಡಬೇಕು, ಲಿಂಗಾಂಗ ಯೋಗ ಮಾಡಬೇಕು. ಆ ಲಿಂಗಾಂಗ ಯೋಗ ಶಿವಯೋಗ ಮಾಡೋದ್ರ ಮುಖಾಂತರ ಆ ನಿರಾಕಾರ ಶಿವನನ್ನು ನಾವು ಸಾಕಾರಗೊಳಿಸಿಕೊಂಡು ಆ ಭಗವಂತನ ದರ್ಶನ ಮಾಡಬೇಕೇ ಹೊರತು ನಾವು ಮೂರ್ತಿ ಪೂಜೆಗಳ ಮುಖಾಂತರ ನಾವು ಯಾವುದೇ ದೇವರು ಅಂತ ಅಂದ್ಕೊಂಡ್ರೆ ಅದು ದೇವರಲ್ಲ, ಅವು ದೇವತೆಗಳು. ದೇವತೆಗಳಿಗೂ ದೇವರಿಗೂ ತುಂಬ ವ್ಯತ್ಯಾಸ ಇದೆ. ದೇವತೆಗಳು ಯಾರು ಬೇಕಾದ್ರೂ ಆಗ್ಬೋದು. ನಾವು ಹುಟ್ಟುವಾಗ ಪಾಪ ಮಾಡಿ ಹುಟ್ಟಿರ್ತೀವಿ, ನಾವು ಪಾಪಾತ್ಮರು. ಅದೇ ಜನ್ಮದಲ್ಲಿ ಒಂದಷ್ಟು ಒಳ್ಳೆ ಕೆಲಸವನ್ನು ನಾವು ಮಾಡ್ತೀವಿ, ಆವಾಗ ನಾವು ಪುಣ್ಯಾತ್ಮರು. ಇನ್ನೂ ಒಂದಷ್ಟು ಒಳ್ಳೆ ಕೆಲಸ ಮಾಡ್ತೀವಿ, ನಮ್ಮ ಪಾಪಕರ್ಮಗಳನ್ನು ಕಳ್ಕೊಳ್ಳುವಂತಹ ಒಂದು ಒಳ್ಳೆ ಕೆಲಸಗಳು ಮಾಡ್ತೀವಿ, ಆವಾಗ ನಾವು ಮಹಾತ್ಮರು. ಇನ್ನೂ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡಿ ಆ ನಿರಾಕಾರ ಪರಮಾತ್ಮನನ್ನು, ನಮ್ಮ ಮುಕ್ತಿದಾತನನ್ನು, ಆ ಸೃಷ್ಟಿಕರ್ತನನ್ನು, ಸ್ವರ್ಗದ ಒಡೆಯನನ್ನು, ಆ ನಿರಾಕಾರ ಶಿವನನ್ನು ಯಾರು ಕಂಡುಕೊಳ್ತಾರೋ ಅಂಥವನು ದೇವಾತ್ಮನಾಗ್ತಾನೆ. ಅಂದರೆ ದೇವರ ಕಡೆ ಹೋಗುವಂಥದ್ದು ಆಗುತ್ತೆ. ಆದರೆ ನಾವು ಮೂರ್ತಿ ಪೂಜೆಗಳ ಮುಖಾಂತರ ಆ ನಿರಾಕಾರ ಶಿವನನ್ನು ಪೂಜೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವನಿಗೆ ಆಕಾರ ಇಲ್ಲ, ಶಿವನಿಗೆ ಆಕಾರನೇ ಇಲ್ಲ, ಅವನು ನಿರಾಕಾರ. ಅವನನ್ನು ನಾವು ಜ್ಯೋತಿ ಸ್ವರೂಪ ಅಂತ ನಾವು ಕರಿತೀವಿ. ಪರಮಾತ್ಮ ನಿರಾಕಾರ ಶಿವ ಜ್ಯೋತಿ ಸ್ವರೂಪದಲ್ಲಿದ್ದಾನೆ ಅಂತಕ್ಕಂಥದ್ದನ್ನು ಬರೀ ನಾವು ನೀವು ಹೇಳೋದಲ್ಲ, ಜಗತ್ತಿನ ಎಲ್ಲ ಧರ್ಮ ಗ್ರಂಥಗಳು, ದಾರ್ಶನಿಕರು ಎಲ್ಲರೂ ಹೇಳುವಂತಹದ್ದು ಯೂನಿವರ್ಸಲ್ ಟ್ರೂತ್. ಅದು ನಾವೊಬ್ಬರೇನು ಸ್ಪೆಷಲಾಗಿ ಹೇಳುವಂಥರಲ್ಲ. ಆದರೆ ನಮ್ಮ ದೇಶದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಏನು ಬಂದುಬಿಟ್ಟಿದೆ ಅಂತಂದರೆ ಮೂರ್ತಿ ಪೂಜೆಗಳು ಬಂದುಬಿಟ್ಟಿದೆ. ಆ ಸಾಕಾರದ ಮೂರ್ತಿ ಪೂಜೆಗಳು ಅವೆಲ್ಲವೂ ಕೂಡ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು. ದೇವತೆಗಳು ಯಾವತ್ತೂ ದೇವರಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನು, ಮತ್ತು ದೇವತೆಗಳು ನಮಗೆ ಮುಕ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ಜನ್ಮ ಜನ್ಮಾಂತರಗಳಿಂದ ತಪ್ಪಿಸ್ಲಿಕ್ಕೆ ಆ ದೇವತೆಗಳಿಗೆ ಸಾಧ್ಯ ಇಲ್ಲ. ಹುಟ್ಟು ಸಾವುಗಳಿಂದ ಮುಕ್ತಿಗೊಳಿಸಿ ನಮ್ಮನ್ನು ಸ್ವರ್ಗಕ್ಕೆ ಕಳಿಸುವಂತಹ ಶಕ್ತಿ ಆ ದೇವತೆಗಳಿಗೆ ಇಲ್ಲ. ಯಾಕೆ ಅಂತಂದರೆ ಆ ದೇವತೆಗಳು ಕೂಡ ಹುಟ್ಟು ಸಾವುಗಳಿಗೆ ಒಳಗಾದಂಥರು. ಅವರೂ ಸಹ ಈ ಭೂಮಿಯ ಮೇಲೆ ಬಂದು ಹುಟ್ಟು ಸಾವುಗಳಿಗೆ ಒಳಗಾಗಿ ಕಷ್ಟ ಸುಖಗಳನ್ನು ಅನುಭವಿಸಿ ಎಲ್ಲ ಇಂದ್ರಿಯಗಳ ಸುಖವನ್ನು ಅನುಭವಿಸಿದಂಥವ್ರು ಅವರು. ಇಂದ್ರಿಯಗಳ ಸುಖವನ್ನು ಅನುಭವಿಸಿದಂತಹ ಯಾರೊಬ್ಬರೂ ಕೂಡ ದೇವತೆಗಳೇ ಆಗ್ತಾರೆ ಹೊರತು ದೇವರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂತಂದರೆ ನಮ್ಮ ದೇಶದ ಸಿಂಧೂ ನಾಗರಿಕತೆ, ಅಂದರೆ ಸಿಂಧೂ ನಾಗರಿಕತೆ ಮೊದಲನೇ ನಾಗರಿಕತೆ ನಮ್ಮ ದೇಶದಲ್ಲಿ ಆಗಿದ್ದು ಸಿಂಧೂ ನದಿ ಹತ್ರ. ಆ ಸಿಂಧೂ ನಾಗರಿಕತೆಯಲ್ಲಿ ನಾವು ನೋಡ್ತೇವೆ, ಅಲ್ಲಿ ನಮ್ಮ ದೇಶದ ಮೂಲ ಜನಾಂಗವಾದಂತಹ ದ್ರಾವಿಡರು ಅಂದರೆ ಶೈವರು, ಅವರು ಲಿಂಗವನ್ನು ಪೂಜೆ ಮಾಡಿದ್ದಾರೆ. ಲಿಂಗ ಅಂತಂದರೆ ನಿರಾಕಾರ ಶಿವನ ಸಾಕಾರ ಕುರುಹು. ಅದಕ್ಕೆ ಅದು ಮೂರ್ತಿ ಅಲ್ಲ. ಲಿಂಗ ಅಂತಕ್ಕಂಥದ್ದು ಅದು ಮೂರ್ತಿ ಅಲ್ಲ. ಯಾಕೆ ಮೂರ್ತಿ ಅಲ್ಲ ಅಂತ, ಅದಕ್ಕೆ ಯಾವುದೇ ಅವಯವಗಳಿಲ್ಲ. ಅದಕ್ಕೆ ತಲೆ, ಮೂಗು, ಕಾಲು, ಕೈ, ಇದು ಯಾವ ದೇಹದ ಆಕಾರ ಅಥವಾ ಯಾವುದೇ ಆಕಾರ, ಮನುಷ್ಯನ ಆಕಾರ ಇಲ್ಲ. ಅದು ನಿರಾಕಾರ ಬ್ರಹ್ಮಾಂಡ, ನಿರಾಕಾರ ಬ್ರಹ್ಮಾಂಡದ ಕುರುಹಾಗಿ ಆವತ್ತಿನ ಆ ಸಿಂಧೂ ನದಿ ಹತ್ರ ಮೊದಲನೇ ನಾಗರಿಕತೆ ಆದಂಥ ಸಂದರ್ಭದಲ್ಲಿ ಈ ಶೈವರು ಅಥವಾ ದ್ರಾವಿಡರು ಮೊದಲು ಕಂಡಿಡ್ಕೊಂಡಿದ್ದು ನಿರಾಕಾರ ತತ್ವ. ಆ ನಿರಾಕಾರ ತತ್ವನೇ ನಮ್ಮ ಈ ಮೂಲ, ನಮ್ಮ ಎಲ್ಲ ಧರ್ಮಗ್ರಂಥಗಳಿಗೆ ಮೂಲ ಆಗಿರ್ತಕ್ಕಂಥ ಋಗ್ವೇದದಲ್ಲಿ, ನಮ್ಮ ಎಲ್ಲ ಗ್ರಂಥಗಳಿಗೆ ಮೂಲ ಗ್ರಂಥವಾಗಿರ್ತಕ್ಕಂಥ ಋಗ್ವೇದದಲ್ಲಿ ಹೇಳಲ್ಪಟ್ಟಿದೆ. ಶಿವನ ಹೆಸರನ್ನು ಹೇಳಲ್ಪಟ್ಟಿದೆ ಋಗ್ವೇದದಲ್ಲಿ. ಲಿಂಗದ ಆಕಾರವನ್ನು ಸಹ ಋಗ್ವೇದದಲ್ಲಿ ಹೇಳಲ್ಪಟ್ಟಿದೆ. ಅದಕ್ಕೆ ನಮ್ಮ ಶರಣರು BASAVANNA ವರು ಹೇಳ್ತಾರೆ, ಇಬ್ಬರು ಮೂವರು ದೇವರೆಂದು ಹುಬ್ಬುಬ್ಬಿ ಮಾತನಾಡಬೇಡ, ದೇವರು ಒಬ್ಬನೇ ಎಂದಿತ್ತು ವೇದ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈ ನಮ್ಮ ಋಗ್ವೇದದಲ್ಲಿ ನಿರಾಕಾರ ತತ್ವನೇ ಇರುವಂಥದ್ದು. ನಿರಾಕಾರ ತತ್ವದ ಸಾಕಾರ ಕುರುಹು ಲಿಂಗವನ್ನು ಅಲ್ಲಿ ಪ್ರಸ್ತಾಪಿಸಲಾಗಿದೆ. ಅಲ್ಲಿ ಯಾವುದೇ ಮೂರ್ತಿ ಪೂಜೆ ಇಲ್ಲ, ವ್ಯಕ್ತಿ ಪೂಜೆ ಇಲ್ಲ. ಆದರೆ ಋಗ್ವೇದದ ನಂತರ ಬಂದಿದ್ದು ಯಜುರ್ವೇದ, ಯಜುರ್ವೇದದ ನಂತರ ಬಂದಿದ್ದು ಸಾಮವೇದ, ಆ ಸಾಮವೇದದ ನಂತರ ಬಂದಿದ್ದು ಅಥರ್ವಣವೇದ.
ಇವು ಕಾಲಕ್ರಮೇಣ ವೇದಗಳು ಈಗ ಮುಂದೆ ಬರ್ತಾ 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 ಮನುಷ್ಯನ ಕೈಗೆ ಸಿಕ್ಕಿ ಅದರ ಒರಿಜಿನಾಲಿಟಿಯನ್ನೆಲ್ಲ ಕಳ್ಕೊಂಡು ಇವರ ಸ್ವಂತ ಅಭಿಪ್ರಾಯಗಳನ್ನು ಸೇರಿಸ್ತಾ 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 ಋಗ್ವೇದದ ಮೂಲ ನಿರಾಕಾರ ತತ್ವ ಪರಮಾತ್ಮ ಶಿವ ನಿರಾಕಾರ, ಅವನ ಹೆಸರು ಶಿವ ಅಂತ ಹೇಳಿ ಆ ನಿರಾಕಾರ ತತ್ವ ಇದೆಯಲ್ಲ, ಅದು ಯಾವುದೇ ವ್ಯಕ್ತಿ ಅಲ್ಲ, ಅದು ಒಂದು ಅಖಂಡ ಚೈತನ್ಯ, ಅದು ಈ ಜಗತ್ತಿನ ಏಕೈಕ ಚೈತನ್ಯ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣವಾಗಿರ್ತಕ್ಕಂಥ ಏಕೈಕ ಚೈತನ್ಯಕ್ಕೆ ಶಿವ ಅಂತ ಕರೆದ್ರು. ಆ ಶಿವ ಹುಟ್ಟೋದೂ ಇಲ್ಲ, ಅವನು ಸಾಯೋದೂ ಇಲ್ಲ, ಅವನಿಗೆ ಯಾವುದೇ ವ್ಯಕ್ತಿ ರೂಪ ಇಲ್ಲ, ಅವನ ಜ್ಯೋತಿ ಸ್ವರೂಪ ಅಷ್ಟೇ ಅಂತ ಹೇಳಿ ಏನು ಋಗ್ವೇದದಲ್ಲಿ ಹೇಳುತ್ತೆ, ಆ ಋಗ್ವೇದದಲ್ಲಿ ಹೇಳಿದ್ದನ್ನು ಕಾಲಕ್ರಮೇಣವಾಗಿ ಅದನ್ನು ಮುಚ್ಚಾಕೊಂಡು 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 ಅಥರ್ವಣ ವೇದ ಬರೋವಷ್ಟರೊಳಗಡೆ ಎಲ್ಲವೂ ಏರುಪೇರಾಗಿ ವ್ಯತ್ಯಾಸ ಆಗಿಬಿಡ್ತದೆ. ಇದನ್ನು ಸ್ವಲ್ಪ ಇನ್ನೂ ಒಂದಿಷ್ಟು ಆಳವಾಗಿ ನಾವು ಚಿಂತನೆ ಮಾಡಬೇಕು ಅಂತಂದರೆ, ಈ ಯಜುರ್ವೇದದಲ್ಲಿರ್ತಕ್ಕಂಥ ನಿರಾಕಾರ ತತ್ವ ಅಥರ್ವಣ ವೇದಕ್ಕೆ ಬರೋವಷ್ಟರೊಳಗಡೆ ಯಾಕೆ ಮೂರ್ತಿ ಪೂಜೆ ಕಡೆ ತಿರ್ಕೊಂಡ್ಬಿಡ್ತು, ಯಾಕೆ ಆಕಾರಕ್ಕೆ ಬಂದ್ಬಿಡ್ತು, ಯಾಕೆ ಈ ದೇವತೆಗಳ ಪೂಜೆ ಮಾಡೋ ಥರ ಆಗೋಯ್ತು ಅಂತ ಹೇಳಬೇಕು ಅಂತಂತಂದರೆ, ನಮ್ಮ ಆದಿಶಂಕರಾಚಾರ್ಯರು ಕ್ರಿಸ್ತಪೂರ್ವ ಅಂದರೆ ಇನ್ನು ಕ್ರಿಸ್ತನೇ ಹುಟ್ಟಿರಲಿಲ್ಲ, ಕ್ರಿಸ್ತಪೂರ್ವ 508ನೇ ಕ್ರಿಸ್ತಪೂರ್ವ ಇಸ್ವಿಯಲ್ಲಿ ಅವರು ಬರ್ತಾರೆ. ಅವರು ಬಂದಾಗ ಅವರು ಕೇವಲ ಒಂದು 8ನೇ ವರ್ಷದಲ್ಲೇ ಅವರು ಮನೆ ಬಿಡ್ತಾರೆ. ಯಾಕೆಂತಂದರೆ ಅವರಿಗೆ ಆಗ ಭಗವಂತನನ್ನು ತಿಳ್ಕೊಳ್ಳುವಂತಹ ಅಥವಾ ಒಂದು ಆಧ್ಯಾತ್ಮಿಕವನ್ನು ತಿಳ್ಕೊಳ್ಳುವಂತಹ ಹಂಬಲ ಅವರಿಗೆ ಚಿಕ್ಕ ವಯಸ್ಸಲ್ಲೇ ಬೈ ಬರ್ತ್ ಬಂದಿತ್ತು. ಅವರು ಇಲ್ಲೇ ನಮ್ಮ ದಕ್ಷಿಣ ಭಾರತದ ಕೇರಳದ ಕಾಲಡಿ ಎಂಬುವಂತಹ ಗ್ರಾಮದಲ್ಲಿ ಜನಿಸ್ತಾರೆ. ಅವರು ಮಲಯಾಳೀಸು. ಅವರು ಮನೆಯನ್ನು ಬಿಟ್ಟು ಈ ಬ್ರಹ್ಮತತ್ವವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಅವರು ಮನೆಯನ್ನು ಬಿಟ್ಟು ಹೋಗ್ತಾರೆ. ಹೋದಾಗ ಅವರಿಗೆ ಒಂದು 5 ಶಕ್ತಿಗಳ ಪರಿಚಯ ಆಗುತ್ತೆ ಅವರಿಗೆ. ಆ 5 ಶಕ್ತಿಗಳ ಯಾವುದಪ್ಪ ಅಂತಂದರೆ ಈ ಪಂಚತತ್ವಗಳು, ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ, ಇದೆಲ್ಲ 5 ತತ್ವಗಳು, ಪಂಚಭೂತಗಳು ಅಂತ ಹೇಳ್ತೀವಲ್ಲ, ಆ 5 ತತ್ವಗಳ ಪರಿಚಯ ಆಗುತ್ತೆ. ಇದು ಏನೋ ಒಂದು ಶಕ್ತಿ ಈ ಜಗತ್ತನ್ನು ಆಳ್ತಾ ಐತೆ ಅನ್ನುವಂಥದ್ದು ನೋಡ್ಲಿಕ್ಕೆ ಹೋಗ್ತಾರೆ. ಅವರಿಗೆ ಫಸ್ಟು ಈ ಪಂಚಶಕ್ತಿಗಳು, ಗಾಳಿ ಒಂದು ಶಕ್ತಿಯಾಗಿ ಕಾಣಿಸ್ತದೆ, ಅದಕ್ಕೊಂದು ಆಕಾರ ಕೊಡ್ತಾರೆ, ಅದೊಂದು ದೇವರಾಯಿತು. ಅಗ್ನಿ ಒಂದು ಶಕ್ತಿಯಾಗಿ ಕಾಣಿಸುತ್ತೆ, ಅಗ್ನಿದೇವ ಆಯಿತು. ಇನ್ನು ಈ ಭೂಮಿ ಒಂದು ಶಕ್ತಿಯಾಗಿ ಕಾಣಿಸ್ತು, ಅದಕ್ಕೆ ಭೂದೇವಿ ಅಂತ ಕರೆದ್ರು. ಆಕಾಶಕ್ಕೊಂದು ತತ್ವವನ್ನು ಕರೆದ್ರು, ನೀರಿಗೆ ಒಂದು ತತ್ವ ಅಂತ ಕರೆದ್ರು, ಅದು ಒಂದು ಶಕ್ತಿಯಾಗಿ ಕಾಣಿಸ್ತು, ಅದಕ್ಕೆ ಗಂಗಮ್ಮ ಅಂತ ಇಟ್ಟರು. ಹೀಗೆ ಈ ಶಕ್ತಿಗಳಿಗೆಲ್ಲ ಒಂದು ವ್ಯಕ್ತಿ ರೂಪವನ್ನು ಕೊಡ್ತಾ ಹೋದರು ಶಂಕರಾಚಾರ್ಯರು.
ಅನಂತರ ಅವರೇನು ಮಾಡಿದ್ರು, ಈ ಆತ್ಮ ಅಂತಕ್ಕಂಥದ್ದೈತೆ ಈ ಶರೀರದಲ್ಲಿ ಅನ್ನುವಂಥದ್ದು ಗೋಚರ ಆಯ್ತು ಅವರಿಗೆ. ಅಂದರೆ ಕ್ರಿಸ್ತ ಪೂರ್ವ ಇದು ಹೇಳ್ತಾ ಇದ್ದದ್ದು ನಾನು, ಕ್ರಿಸ್ತನೇ ಹುಟ್ಟಿರಲಿಲ್ಲ, ಇನ್ನು ಕ್ರಿಸ್ತನೂ ಹುಟ್ಟಿರಲಿಲ್ಲ, ಮಹಮ್ಮದ್ ಪೈಗಂಬರು ಬಂದಿರಲಿಲ್ಲ, ನಮಗಿನ್ನ ಕುರಾನು ಬೈಬಲ್ಲು ಬಂದಿರಲೇ ಇಲ್ಲ. ಅದಕ್ಕೂ ಮುಂಚೆ ಅಂತಂದರೆ ಮೊದಲು ಈ ದೇಶದಲ್ಲಿ ನಮಗೆ ಈ ಧರ್ಮ ಅಂತ ಉಟ್ಕೊಂಡಿದ್ದು, ಒಂದು ಧರ್ಮ ಗುರು ಅಂತ ಉಟ್ಕೊಂಡಿದ್ದು ಬುದ್ಧ, ಬೌದ್ಧ ಧರ್ಮ. ಬೌದ್ಧ ಧರ್ಮ ಬಹಳ ಪೂರ್ವದ್ದು. ಈ ಕ್ರಿಶ್ಚಿಯನ್ರಿಗಂತ ಮುಸಲ್ಮಾನರಿಗಂತ ಎಲ್ಲರಿಗಂತ ಮೊದಲು ಬಂದಿದ್ದು ಬೌದ್ಧ ಧರ್ಮ. ಅದು ಭಾರತ ದೇಶದಲ್ಲಿ. ಅದು ನಿರಾಕಾರ ತತ್ವ. ಅಲ್ಲಿ ಯಾವುದೇ ವ್ಯಕ್ತಿಯ ಪೂಜೆ ಇಲ್ಲ, ಆಕಾರದ ಪೂಜೆ ಇಲ್ಲ. ಅದು ಬರೀ ನಿರಾಕಾರ ತತ್ವ. ನಿರಾಕಾರ, ಒಬ್ಬ ಪರಮಾತ್ಮ ಇದ್ದಾನೆ, ಅವನ ಹೆಸರು ಶಿವ ಅಂಥೇಳಿ ಅನ್ನುವಂತಹ ಒಂದು ಶಕ್ತಿಯನ್ನು ಮಾತ್ರ ಗ್ರಹಿಸ್ಕೊಂಡಿದ್ದಂತಹ ಬುದ್ಧ. ಆದರೆ ಈ ಶಂಕರಾಚಾರ್ಯರಿಗೆ ಆ ನಿರಾಕಾರ ತತ್ವದ ಬಗ್ಗೆ ಅಷ್ಟು ಅವರಿಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಅವರೇನು ಮಾಡಿದ್ರು, ಈ ಪಂಚತತ್ವದಿಂದ ಕೂಟಿರ್ತಕ್ಕಂಥ ಈ ಶರೀರದಲ್ಲಿ ಒಂದು ಅಗೋಚರ ಶಕ್ತಿ ಇದೆ ಅಂತ ಕಂಡುಕೊಂಡ್ರು. ಆ ಶಕ್ತಿ ಅದು ಒಂದು ಆತ್ಮ ಅಂತ ಅಂದ್ಕೊಂಡ್ರು. ಆ ಆತ್ಮಕ್ಕೆ ಇವರೇನು ಮಾಡಿದ್ರು, ಜೀವವೇ ಬ್ರಹ್ಮ ಅಂತ ಕರೆದುಬಿಟ್ರು. ಈ ಜೀವಾತ್ಮನೇ ಬ್ರಹ್ಮ ಅಂತಂದರೆ ಆತ್ಮನೇ ಬ್ರಹ್ಮ ಅಂತ ಕರೆದುಬಿಟ್ರು, ಆತ್ಮನೇ ದೇವರು ಅಂತ ಕರೆದುಬಿಟ್ರು. ಆತ್ಮನೇ ದೇವರು ಅಂತ ಕರೆದ್ಬಿಟ್ಟು ಏನು ಮಾಡಿದ್ರು, ಅಹಂ ಬ್ರಹ್ಮಾಸ್ಮಿ ಅಂದ್ಬಿಟ್ರು. ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನೇ ದೇವರು, ನಾನೇ ದೇವರು ಅಂತ ಅಂದ್ಬಿಟ್ರು. ಆವಾಗ ಜನಗಳು ಕೇಳಿದ್ರು, ನಾವೇ ದೇವರು ಅನ್ನೋದಾದರೆ, ಈ ಆತ್ಮನೇ ದೇವರು ಅನ್ನೋದಾದರೆ, ಈ ಜೀವವೇ ಬ್ರಹ್ಮ ಅನ್ನೋದಾದರೆ ಪೂಜೆ ಯಾಕೆ ಮಾಡಬೇಕು? ಪ್ರಶ್ನೆ ಬಂತು. ಪೂಜೆ ಯಾಕೆ ಮಾಡಬೇಕು? ನಾನೇ ದೇವರಲ್ಲ, ನಾನು ಯಾರಿಗೆ ಪೂಜೆ ಮಾಡಬೇಕು ಅನ್ನುವಂಥದ್ದು ಬಂತು. ಅದಕ್ಕೆ ಅವರು ಅದ್ವೈತ ಸಿದ್ಧಾಂತ ಅಂದರೆ ನಾನು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ, ದೇವರು ನಾನು ಒಂದೇ ಅನ್ನುವಂಥದ್ದು ಈ ಅದ್ವೈತ ಸಿದ್ಧಾಂತ. ಈ ಅದ್ವೈತಕ್ಕೆ ಸಿದ್ಧಾಂತವಾಗಿ ಪೈಪೋಟಿ ಕೊಡಲಿಕ್ಕೆ ಬೇರೆ ಬೇರೆ ವಿಶಿಷ್ಟಾದ್ವೈತ, ದ್ವೈತ ಇವೆಲ್ಲ ಬರ್ತವೆ. ಇಲ್ಲ, ಶಂಕರಾಚಾರ್ಯರು ಹೇಳಿದ್ದು ತಪ್ಪು ಅನ್ನುವಂಥದ್ದು ಸಿದ್ಧಾಂತವನ್ನು ಹೇಳೋದಕ್ಕೆ ರಾಮಾನುಜಾಚಾರ್ಯ, ಮಧ್ವಾಚಾರ್ಯ ಅವರೆಲ್ಲರೂ ಬರ್ತಾರೆ, ಅದು ಬೇರೆ ವಿಚಾರ. ಆದರೆ ಇಲ್ಲಿ ಈ ಅದ್ವೈತ ಸಿದ್ಧಾಂತವನ್ನು ಇವರು ಕೊಟ್ಟರು ಅಂದರೆ ನಾನು ದೇವರು ಎರಡು ಒಂದೇ ಅನ್ನೋ ರೀತಿಯಲ್ಲಿ, ಅಂದರೆ ಆತ್ಮನೇ ಪರಮಾತ್ಮ ಅಂತ ಹೇಳಿಬಿಟ್ರು. ಅದಕ್ಕೆ ಕೆಲವರು ವಿರೋಧವನ್ನು ವ್ಯಕ್ತಪಡಿಸಿದರು. ನಂತರ ಇವರೇನು ಮಾಡಿದ್ರು, ಹೋ ಈ ಥರ ಕೊಟ್ಟರೆ ಆಗೋದಿಲ್ಲ, ನಾನೇ ದೇವರು ಅಂತಂದರೆ ಜನ ಒಪ್ಪೋದಿಲ್ಲ ಅಂತ ಹೇಳಿಬಿಟ್ಟು ಏನು ಮಾಡಿದ್ರು ಅಂತಂತಂದರೆ ಬ್ರಹ್ಮನನ್ನು ಸೃಷ್ಟಿ ಮಾಡಿದ್ರು, ವಿಷ್ಣುವನ್ನು ಸೃಷ್ಟಿ ಮಾಡಿದ್ರು, ಈಶ್ವರನನ್ನು ಸೃಷ್ಟಿ ಮಾಡಿದ್ರು. ಇವೆಲ್ಲ ದೇವತೆಗಳು ಅನ್ನೋ ರೀತಿಯಲ್ಲಿ ಇವೆಲ್ಲ ಶಕ್ತಿ ದೇವತೆಗಳು ಅಂತ ಹೇಳ್ಬಿಟ್ಟು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ರು. ಶ್ರೀದೇವಿಯನ್ನು ತಗೊಂಡು ಬಂದರು, ಗಣೇಶನ ತಗೊಂಡು ಬಂದರು. ಇವನ್ನೆಲ್ಲ ಪೂಜಾ ವಸ್ತುಗಳಾಗಿ ಶಂಕರಾಚಾರ್ಯರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಆವಾಗಲೇ ನಮ್ಮ ದೇಶದಲ್ಲಿ ಈ ಮೂರ್ತಿ ಪೂಜೆ ಅಂತ, ಶಕ್ತಿ ಪೂಜೆ ಅಂತ ಹೇಳಿಕೊಂಡು ಈ ಪೂಜೆ ಸ್ಟಾರ್ಟ್ ಆಗೋದು ಆದಿಶಂಕರಾಚಾರ್ಯರಿಂದ.
ನಂತರ ಅವರೇನು ಮಾಡ್ತಾರೆ, ಈ ದೇವತೆಗಳ ಜೊತೆಗೆ ಎಲ್ಲ ಕಡೆ ಹೋಗಿ ಇವರು ಈ ದೇವತೆಗಳನ್ನು ಪರಿಚಯ ಮಾಡ್ತಾರೆ. ಈ ಶಕ್ತಿ ದೇವತೆಗಳನ್ನು ಬ್ರಹ್ಮದೇವರು, ವಿಷ್ಣು ದೇವರು, ಶಿವದೇವರು, ಶ್ರೀದೇವಿ ದೇವರು, ಗಣೇಶ ದೇವರು, ಹೀಗೆ ಅವರು ಏನೇನು ಎಲ್ಲೆಲ್ಲಿ ಈ ಅದ್ಭುತಗಳನ್ನು ನೋಡ್ತಾರೆ ಈ ಜಗತ್ತಲ್ಲಿ, ಈ ಸೃಷ್ಟಿಯಲ್ಲಿ, ಅದಕ್ಕೆಲ್ಲ ಒಂದು ಆಕಾರ ಕೊಡ್ತಾ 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 ಲಕ್ಷ್ಮೀ ದೇವರು, ಸರಸ್ವತಿ ದೇವರು, ಹೀಗೆ ಎಲ್ಲ ದೇವರುಗಳನ್ನ ಮಾಡಿದಂಥವ್ರು ನಮ್ಮ ಆದಿಶಂಕರಾಚಾರ್ಯರು. ಅವರು 20 ವಯಸ್ಸಿಗೆ ಇಡೀ ಈ ದೇಶವನ್ನು ಸುತ್ತಿ ಬಿಡ್ತಾರೆ, ಭಾರತ ದೇಶವನ್ನು ಸುತ್ತು ಬಿಡ್ತಾರೆ, ಕಾಡು ಮೇಡೆಲ್ಲ ಹತ್ತು ಬಿಡ್ತಾರೆ. ನೀವು ಜಮ್ಮು ಕಾಶ್ಮೀರ್ಗೆ ಹೋಗ್ಬೋದು, ಅಲ್ಲೂ ಕೂಡ ಜಮ್ಮು ಕಾಶ್ಮೀರದಲ್ಲೂ ಸಹ ಅಲ್ಲಿ ಶಂಕರ ಮಠಗಳಿದ್ದಾವೆ. ಶಂಕರ ಮಠಗಳನ್ನು 4 ಕಡೆ ಶಂಕರ ಮಠಗಳನ್ನು ಅವರು ಸ್ಥಾಪನೆ ಮಾಡ್ತಾರೆ ಈ ಭಕ್ತಿ ಸಿದ್ಧಾಂತವನ್ನು ಅವರು ಪ್ರಚಾರ ಮಾಡಲಿಕ್ಕೆ. 20 ವರ್ಷದಲ್ಲಿ ಇಡೀ ದೇಶವನ್ನು ಸಂಚಾರ ಮಾಡ್ತಂಥವ್ರು ಅವರು. ಅವರು ಈ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಗೀತೆ ಅಂದರೆ ಭಗವದ್ಗೀತೆ, ಪುರಾಣ, ಉಪನಿಷತ್ತು ಇವೆಲ್ಲವನ್ನು ಕೂಡ ಅಭ್ಯಾಸ ಮಾಡ್ತಾರೆ. ಅಭ್ಯಾಸ ಮಾಡಿದ್ರೂ ಕೂಡ ಪರಮಾತ್ಮ ನಿರಾಕಾರವಾಗಿದ್ದಾನೆ ಅಂತ ಹೇಳಿಬಿಟ್ಟು ಅವ್ರಿಗೆ ಗೊತ್ತಿದ್ರೂ ಕೂಡ ಅವರು ಈ ಜನಗಳನ್ನು ನಂಬಿಸ್ಲಿಕ್ಕೆ ಆಗದಲೇ, ಯಾಕೆಂತಂದರೆ ನಾವು ಆಕಾರಗಳನ್ನು ಹೆಂಗಾದರೂ ಮಾಡಿ ಜನಗಳಿಗೆ ನಂಬಿಸ್ಬಿಡ್ಬೋದು. ನೋಡಪ್ಪ, ಇದು ದೇವರು, ಇದಕ್ಕೆ 4 ಕೈ ಇದ್ದಾವೆ, ಈ 4 ಕೈನಲ್ಲಿ ಒಂದೊಂದು ಆಯುಧ ಇದೆಯಲ್ಲ, ಈ ಆಯುಧಗಳಿಂದ ಚುಚ್ಚಿಬಿಡ್ತದೆ ದೇವರು. ನೀವು ಅವನ್ನೇನಾರ ಹೊಲಿಸ್ಕೊಳ್ಳಿಲ್ಲ ಅಂತಂದರೆ ಆ ದೇವ್ರ ಕೋಪ ಬರೋ ಥರ ನೀನು ನಡ್ಕೋಬೇಡ. ಆ ದೇವ್ರಿಗೇನಾರ ಕೋಪ ಬಂತು ಅಂತಂದರೆ ನೋಡು, ಕೈನಲ್ಲಿ ಚಾಕು ಇದೆ, ಚೂರಿ ಇದೆ, ಮಚ್ಚಿದೆ, ಕುಡ್ಲಿದೆ, ತ್ರಿಶೂಲ ಇದೆ, ಚುಚ್ಚಿಬಿಡ್ತಾನೆ ಆ ದೇವರು ಅನ್ನೋ ರೀತಿಯಲ್ಲಿ ಎದುರಿಸಿದ್ರೆ ಹೌದೌದೌದು ಕರೆಕ್ಟು ಅಂತ ಜನಗಳಿಗೆ ಅರ್ಥೈಸೋದು ಬಹಳ ಸುಲಭ. ಈ ಆಕಾರದ ಮೂರ್ತಿಗಳನ್ನು, ಈ ಸಾಕಾರದ ಮೂರ್ತಿಗಳನ್ನು, ಈ ದೇವತಾ ಮೂರ್ತಿಗಳನ್ನು ಜನಗಳಿಗೆ ಹೇಳಿ ನಂಬಿಸೋದು ಬಹಳ ಸುಲಭ. ಆದರೆ ನಾವು ಮುಸಲ್ಮಾನರಂತೆ, ಕ್ರಿಶ್ಚಿಯನ್ರಂತೆ, ಆ ನಿರಾಕಾರ ಬುದ್ಧನಂತೆ ನಾವು ಆ ನಿರಾಕಾರ ತತ್ವವನ್ನು ಹೇಳೋದು ಭಾಳ ಕಷ್ಟ. ನಮ್ಮ ಶರಣರಂತೂ ತುಂಬ ಕಷ್ಟ ಬೀಳ್ತಾರೆ. ನಿರಾಕಾರ ತತ್ವವನ್ನು ಆವತ್ತಿನ ಕಾಲಕ್ಕೆ 12ನೇ ಶತಮಾನದಲ್ಲಿ ಬಿತ್ತಿ ಬೆಳಿಲಿಕ್ಕೋಸ್ ಭಾಳ ಕಷ್ಟ ಬೀಳ್ತಾರೆ. ಆದರೆ ಅವ್ರು ಸಕ್ಸಸ್ ಆಗ್ತಾರೆ. ನಮ್ಮ ಶರಣರು ನಿರಾಕಾರ ಪರಮಾತ್ಮ ಶಿವನನ್ನು ಪರಿಚಯ ಮಾಡಿಸೋದ್ರಲ್ಲಿ ನಮ್ಮ ಶರಣರು ಸಕ್ಸಸ್ ಆಗ್ತಾರೆ. ಆಮೇಲೆ ಅದು ಎಡವಟ್ಟುಗಳು ಹಾಗೆ ಆಗುತ್ತೆ. ನಮ್ಮ ದೇಶದಲ್ಲಿ ಬಹುದೈವೋಪಾಸನೆಯ ದೇಶದಲ್ಲಿ ಏಕದೇವ ಆರಾಧನೆಯನ್ನು ನಾವು ಜಾರಿಗೆ ತರೋದಿದೆಯಲ್ಲ, ಅದು ಬಹಳ ಕಷ್ಟವಾದಂತಹ ಕೆಲಸ. ಹೀಗೆ ಶಂಕರಾಚಾರ್ಯರು ಅವರು ಎಲ್ಲ ಕಡೆ ಹೋಗಿ ಈ ಮೂರ್ತಿ ಪೂಜೆಯನ್ನು, ಈ ಶಕ್ತಿ ಪೂಜೆಯನ್ನೆಲ್ಲ ಹೇಳಿ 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 ಎಲ್ಲ ಕಡೆ ಈ ಮೂರ್ತಿ ಪೂಜೆಗಳು ಇವತ್ತು ಬರಲಿಕ್ಕೆ, ದೇವತೆಗಳ ಪೂಜೆಗಳು ಇವತ್ತು ಬರಲಿಕ್ಕೆ, ಯಜ್ಞ ಯಾಗಾದಿಗಳು, ಹೋಮ ಹವನಗಳು ಇವೆಲ್ಲವೂ ಕೂಡ ಬರಲಿಕ್ಕೆ ಕಾರಣ ನಮ್ಮ ಆದಿಶಂಕರಾಚಾರ್ಯರು. ಅವರು ಸತ್ತಾಗ ಅವರ ವಯಸ್ಸು ಎಷ್ಟು ಚಿಕ್ಕ ವಯಸ್ಸು ಅಂತಂತಂದರೆ ಕೇವಲ 30 ವರ್ಷ. ಆ 30 ವರ್ಷದಲ್ಲಿ ಯಾವುದೋ ಒಂದು ಘೋರ ಕಾಯಿಲೆಗೆ ತುತ್ತಾಗಿ ಅದಕ್ಕೆ ಔಷಧಿ ತಗೊಳ್ಳಿಕ್ಕಾಗ್ದಲೇನೆ ಔಷಧಿ ಸಿಗದೆ ಅವರು ಬರೀ 30 ವರ್ಷದಲ್ಲಿ ಅವರು ಕೊನೆ ಉಸಿರನ್ನು ಎಳೀತಾರೆ. ಹೀಗೆ ಅವರು ಕೊನೆಯದಲ್ಲಿ ಹೇಳ್ತಾರೆ, ಶಿವ ನಿರಾಕಾರ ಲಿಂಗ ಹೇಳ್ತಾರೆ. ಆಮೇಲೆ ಹೇಳಿದ್ರೂ ಕೂಡ ಬೌದ್ಧ ಧರ್ಮವನ್ನು ಬಲವಾಗಿ ವಿರೋಧ ಮಾಡ್ತಾರೆ. ಯಾಕೆ ಅಂತಂದರೆ ಅಲ್ಲಿ ನಿರಾಕಾರ ತತ್ವವನ್ನು ಹೇಳ್ತಾರಲ್ಲ, ಹಿಂಗಾಗಿ ಬೌದ್ಧ ಧರ್ಮದಲ್ಲಿ ನಿರಾಕಾರ ತತ್ವ ಹೇಳೋದ್ರಿಂದ ಅಲ್ಲಿ ಆಕಾರದ ಮೂರ್ತಿಗಳನ್ನು ಅವರು ಜನಗಳಿಗೆ ಪ್ರಚಾರ ಮಾಡಲಿಕ್ಕೋಸ್ಕರ ಬೌದ್ಧ ಧರ್ಮವನ್ನು ಬಹಳ ಗಟ್ಟಿಯಾಗಿ ವಿರೋಧ ಮಾಡ್ತಾರೆ. ಈ ಶಕ್ತಿ ಪೂಜೆ ಮತ್ತು ವ್ಯಕ್ತಿ ಪೂಜೆ, ಮೂರ್ತಿ ಪೂಜೆ ಇವೆಲ್ಲವೂ ಕೂಡ ಆದಿಶಂಕರಾಚಾರ್ಯರ ಕೊಡುಗೆ ನಮ್ಮ ದೇಶಕ್ಕೆ. ಇಲ್ಲ ಅಂದಿದ್ದರೆ ನಮ್ಮ ಪೂರ್ವಿಕರು ದ್ರಾವಿಡರು ಏನು ಆ ನಿರಾಕಾರ ಶಿವನನ್ನು ಲಿಂಗದ ರೂಪದಲ್ಲಿ ಪೂಜೆ ಮಾಡಿಕೊಂಡು, ಪ್ರಾರ್ಥನೆ ಮಾಡಿಕೊಂಡು, ಯೋಗ ಮಾಡಿಕೊಂಡು, ಶಿವಯೋಗ ಮಾಡಿಕೊಂಡು, ಲಿಂಗಾಂಗ ಸಾಮರಸ್ಯ ಮಾಡಿಕೊಂಡು, ತ್ರಾಟಕ ಯೋಗ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಅದೇ ಉಳಿದಿರ್ತಾ ಇತ್ತು. ಆದರೆ ಜನಗಳಿಗೇನಾಗಿದೆ ಅಂತಂದರೆ ಸುಲಭನಾಗಿರೋದು ಹೇಳಬೇಕು. ಸುಲಭನಾಗಿರೋದು ಹೇಳಿದ್ರೆ ಎಲ್ಲರೂ ಕೇಳ್ತಾರೆ. ಇವಾಗ ಕಣ್ಣು ಮುಚ್ಕೊಂಡು ನೀವು ಧ್ಯಾನ ಮಾಡಿರಿ ಅಂತಂದರೆ ಯಾರೂ ಕೇಳಲ್ಲ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ರಿ ಅಂತ ಯಾರೂ ಕೇಳಲ್ಲ. ಅದೇ ಅವರಿಗೆ ಹೆಂಗೆ ಹೇಳಬೇಕು ಅಂತಂತಂದರೆ 2,500 ರೂಪಾಯಿ ದುಡ್ಡು ಹಂಚ್ಕೊಳ್ರಿ, ಅಲ್ಲಿ ಒಂದು ಕಾಡಲ್ಲಿ ಒಂದು ದೇವರು ಉದ್ಭವ ಆಗಿಬಿಟ್ಟಿದೆ, ಅದು ಯಾವುದೋ ಒಂದು ಮಾರಮ್ಮನೋ ತಿಮ್ಮಮ್ಮನೋ ಏನೋ ಒಂದು ಹೇಳಿಬಿಟ್ರಾಯ್ತು, ಅದಕ್ಕೆಲ್ಲ ನೀವು ಪೂಜೆ ಪುರಸ್ಕಾರಗಳೆಲ್ಲ ಮಾಡಿಸಿ ಅಲ್ಲೆಲ್ಲ ಅಭಿಷೇಕ ಮಾಡಬೇಕಾಗುತ್ತೆ, ನಿಮ್ಗೆ ತುಂಬ ಒಳ್ಳೇದಾಗ್ಬಿಡ್ತದೆ, ನೀವು 2,500 ರೂಪಾಯಿ ರೆಡಿ ಮಾಡ್ಕೊಳ್ಳಿ, ಒಂದು ಬಸ್ ಬುಕ್ ಮಾಡ್ಕೊಳ್ಳಿ, ಒಂದು ಟೂರ್ ಪ್ಯಾಕೇಜ್ ಮಾಡೋಣ, ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬಂದರೆ ನಮಗೆ ತುಂಬ ಒಳ್ಳೇದಾಗ್ಬಿಡ್ತದೆ ಅಂತಂದರೆ ಅವ್ರು ತಕ್ಷಣ ಕೇಳ್ತಾರೆ, ಹೌದಾ, ಏನೇನು ಪೂಜೆ ಸಾಮಾನು ಬೇಕು, ಅದಕ್ಕೆ ಎಷ್ಟಾಗುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಬರ್ಕೊಟ್ಬಿಟ್ರೆ ಅದನ್ನೆಲ್ಲ ಖರೀದಿ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ರೆಡಿ ಟು ಪ್ಯಾಕ್ ಟೂರ್ಗೆ ಹೋಗೋಕೆ ರೆಡಿ ಇರ್ತಾರೆ. ದೇವ್ರನ್ನ ಹುಡ್ಕೋದ್ರಲ್ಲಿ ನಮ್ಮ ಭಾರತೀಯರು ಫಸ್ಟ್ ಹುಡುಕಿ ಹುಡುಕಿ ಇನ್ನೂ ಹುಡುಕ್ತಾನೆ ಇದ್ದಾರೆ, ಸಿಕ್ಕೇ ಇಲ್ಲ. ಹುಡುಕ್ತಾನೇ ಇದ್ದಾರೆ, ಏನು ಪ್ಯಾಕೇಜ್ಗಳು ಹುಡ್ಕೋದಕ್ಕೆ ಸಿಕ್ಕೇ ಇಲ್ಲ, ಹುಡ್ಕೋ ಅದನ್ನು ನಿಲ್ಲಿಸೇ ಇಲ್ಲ. ಹೀಗೆ ನಿರಾಕಾರ ತತ್ವ BASAVANNA ವ್ರು ಹೇಳ್ತಾರೆ, ದೇವರು ನಿಮ್ಮಲ್ದ್ರೆ ಕರೆದ್ರೆ ಬರ್ತಾನೆ, ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತ ಹೇಳ್ತಾರೆ. ನೀವು ನಿರಾಕಾರ ಶಿವ, ಸೂರ್ಯನ ನೋಡೋಕ್ಕೆ ನೀವೆಲ್ಲರ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ತೀರಾ? ಇಲ್ಲ. ಗಾಳಿನ ಸ್ಪರ್ಶಕ್ಕೆ ಏನಾರ ನೀವು ಹೋಗ್ತೀರಾ? ಇಲ್ಲ. ನೀವು ಇದ್ದ ಕಡೆ ಭಗವಂತನನ್ನು ಕರೆದ್ರೆ ಬರ್ತಾನೆ, ನೀವ್ಯಾಕೆ ಎಲ್ಲೆಲ್ಲ ಹುಡ್ಕೊಂಡು ಹೋಗ್ತೀರಾ? ಅವನಿಗೇನೋ ಒಂದು ಬೌಂಡ್ರಿ ಇದೆಯಾ? ಈ ಜಗತ್ತನ್ನೇ ಆಳ್ತಾ ಇರ್ತಕ್ಕಂಥವ್ನಿಗೊಂದು ಬೌಂಡ್ರಿ ಇದೆ ಅಂತ ನಮ್ಮ ಶರಣರು ಹೇಳಿದ್ರೆ ಕೇಳೋದಿಲ್ಲ. ಹೀಗಾಗಿ ಈ ದೇಶದಲ್ಲಿ ನಿರಾಕಾರ ತತ್ವಕ್ಕೆ ಹಿನ್ನಡೆ ಆಯಿತು, ಮೂರ್ತಿ ಪೂಜೆಗಳಿಗೆ ಮುನ್ನಡೆ ಆಯಿತು. ಆದ್ರೂ ಕೂಡ ನಮ್ಮ ಭಾರತ ದೇಶದ ಭಾರತೀಯರ ಹಿಂದೂಗಳ ದೇವರು ಯಾರು ಅಂತಂದರೆ ನಿರಾಕಾರ ಶಿವ. ಇದು ಸತ್ಯ, ಸೂರ್ಯ ಚಂದ್ರರಷ್ಟೇ ಸತ್ಯ ಸತ್ಯ ಸತ್ಯ.